ಗೂಡ್ಸ್ ಚಾಲಕನ ಹೆಂಡತಿ ಗಂಗಮ್ಮ ವೃದ್ಧಾಶ್ರಮದ ಆದರ್ಶ ಅಧ್ಯಕ್ಷೆ. Kalburgi Kakade ಚೌಕ ಹತ್ತಿರ ಇರುವ Bhagya Jyoti vradhashram ಅಧ್ಯಕ್ಷೆ. ಸಾಮಾನ್ಯ ಗೂಡ್ಸ್ ಚಾಲಕನ ಕುಟುಂಬದಲ್ಲಿ ಹುಟ್ಟಿ ಸಾಧಾರಣ ಬದುಕು ನಡೆಸುತ್ತಿರುವ ಗಂಗಮ್ಮ ಇಂದು ವೃದ್ಧಾಶ್ರಮದ ಆದರ್ಶ ಅಧ್ಯಕ್ಷೆ ಆಗಿದ್ದಾರೆ. ತಮ್ಮ ಹೃದಯ ಭಾವದ ಸೇವೆಯಿಂದ ಅನೇಕ ವೃದ್ಧರಿಗೆ ತಾಯಿಯಂತೆ ಬೆಂಬಲವಾಗಿರುವ ಗಂಗಮ್ಮ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಗಂಗಮ್ಮ ಅವರ ಗಂಡ ರೇವಣಸಿದ್ದ ದಿನಗೂಲಿ ಚಾಲಕರಾಗಿ ದುಡಿಯುತ್ತಾ ಕುಟುಂಬವನ್ನ ಪೋಷಿಸುತ್ತಿದ್ದರು. ಆದರೆ ಗಂಗಮ್ಮ ಜೀವನದ ಸಂಕಷ್ಟಗಳ ನಡುವೆ ಸಮಾಜ ಸೇವೆ ಮಾಡಬೇಕೆಂಬ ಕನಸು ಉಳಿಸಿಕೊಂಡಿದ್ರು. ತಮ್ಮ ಸ್ವಂತ ಪ್ರಯತ್ನ ಮತ್ತು ಕೆಲ ದಾನಿಗಳ ನೆರವಿನಿಂದ ಅವರು ಒಂದು ಸಣ್ಣ Bhagya Jyoti vradhashram ಆರಂಭಿಸಿದ್ರು. ಇಂದು ಆ ವೃದ್ಧಾಶ್ರಮದಲ್ಲಿ ಮೂವತ್ತಕ್ಕೂ ಹೆಚ್ಚು ವೃದ್ಧರು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಗಂಗಮ್ಮ ಅವರ ಶ್ರಮದಿಂದ ಈ Bhagya Jyoti vradhashram ವೃದ್ಧರಿಗೆ ಆರೋಗ್ಯದ ಕಾಳಜಿ, ಆಹಾರ ಮತ್ತು ಪ್ರೀತಿಯ ಸಂಗಾತಿಯ ಸಿಗುತ್ತಿದೆ. ನಮ್ಮಿಂದ ಶಕ್ತಿಯಾದಷ್ಟು ಹಿರಿಯರಿಗೆ ಸಹಾಯ ಮಾಡಬೇಕು, ಅವರೆಲ್ಲ ನಮ್ಮ ಹಿರಿಯರೇ, ಅವರನ್ನ ಕಡೆಗಣಿಸಬಾರದು ಎಂದು ಗಂಗಮ್ಮ ಹೇಳಿದರು. ಇವರ ಆಶ್ರಮದಲ್ಲಿ ವಯೋಸಹಜ ಮತ್ತು ಅನಾರೋಗ್ಯದಿಂದ ಮೃತಪಟ್ಟರೆ ಇವರೇ ಸ್ವತಃ ಶವ ಸಂಸ್ಕಾರ ಮಾಡುತ್ತಾರೆ. ಇವರ ಸೇವಾ ಮನೋಭಾವಕ್ಕೆ ಸಮಾಜದ ಹಲವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗಂಗಮ್ಮ ಅವರ ಪರಿಶ್ರಮ ಇತರರಿಗೆ ಪ್ರೇರಣೆಯಾಗಿದ್ದು, ಇಂತಹ ಸಮಾಜಮುಖಿ ಸೇವೆ ಮೆಚ್ಚಿ ಹಲವು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ನೀಡಿ ಹಾರೈಸಲಾಗಿದೆ.
ನಮಸ್ಕಾರ ವೀಕ್ಷಕರೇ, ನಾನು ರಾಜಶೇಖರ್ ಮಾತೋಳಿ, Nava Karnataka ಟಿವಿಗೆ ತಮಗೆ ಸ್ವಾಗತ. ವಿಶೇಷ ಸಂಚ ಸಂಚಿಕೆಯೊಂದಿಗೆ ತಮ್ಮೊಂದಿಗೆ ಇವತ್ತಿನ ದಿವಸ ನಾವು Bhagya Jyoti ವೃದ್ಧಾಶ್ರಮದಲ್ಲಿದ್ದೇವೆ. ನಮ್ಮ ನಮ್ಮೊಂದಿಗೆ ಈ ವೃದ್ಧಾಶ್ರಮದ ಸಂಸ್ಥಾಪಕ ಅಧ್ಯಕ್ಷೆಯಾಗಿರ್ತಕ್ಕಂಥ ಗಂಗಮ್ಮ ಮತ್ತು ಅವರ ಧರ್ಮ ಪತಿಯಾಗಿರ್ತಕ್ಕಂಥ ರೇವಣಸಿದ್ದವರು ಜೊತೆಗಿದ್ದಾರೆ. ಈ ಒಂದು ವಿಶೇಷ ಸಂಚಿಕೆಯಲ್ಲಿ ಅವರಿಗೆ ಈ ಒಂದು ವಿಶೇಷ ಸಂಚಿಕೆಗೆ ಅವರಿಗೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ಕಾರ, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಇವತ್ತಿನ ದಿವಸ ನೀವು ಈ ವೃದ್ಧಾಶ್ರಮ ಸಂಸ್ಥಾಪಕ ಅಧ್ಯಕ್ಷ ಆಗಿದ್ದೀರಿ. ಈ ಅದು ಈ ವೃದ್ಧಾಶ್ರಮ ಪ್ರಾರಂಭ ಮಾಡ್ಬೇಕಂತೇಳಿ ಯಾವ ರೀತಿ ನಿಮ್ಗೆ ತಲೆಯಲ್ಲಿ ಬಂತು ಮೇಡಮ್?
ಸರ್, ನಾ ಯಾವಾಗೂ ಸಮಾಜ ಸೇವೆ ಮಾಡ್ಕೋತಾನೆ ಇರ್ತಿದ್ದೆ ರೀ. ಯಾರ್ದೋ ಒಂದು ಮದ್ವೆ ಅಲ್ರಿ, ಯಾರೋ ಒಂದು ಹಾಸ್ಪಿಟಲ್ ಬರಲಿ, ಯಾರ್ದೋ ಒಂದು ಯಾರ್ದೋ ಮನೆ ಸತ್ತರು, ಏನೋ ನನ್ನ ಕೈಲಾದಷ್ಟು ನಾವು ಗಂಡ ಹೆಂಡತಿ ದುಡ್ದಿರ್ದಾಗ ಮಾಡ್ತಿದ್ದೇವೆ ರೀ ಸರ್. ಈಗ ಅಷ್ಟೆಲ್ಲ ಸಣ್ಣ ಪುಟ್ಟ ಮಾಡ್ಕೋತಿರಕ್ಕಿಂತ ಮುಂಚೆ ಒಂದು ನಾಲ್ಕು ಮಂದಿಗೆ ಹೆಲ್ಪ್ ಆಗ್ತದೆ, ನನ್ನದೇ ಆದ ಇದ್ರಾಗ ಆಸರೆ ಕೊಡಮ್ ಅಂತ ಹೇಳ್ರಿ ಸರ್. ಈ ಸಣ್ಣದಾಗಿ ಒಂದು ಮೂರು ನಾಲ್ಕು ಜನ ಹಿಡ್ಕೊಂಡು ಆಶ್ರಮ ಚಾಲು ಮಾಡ್ಕೊಂಡ್ರಿ ಸರ್. ಇವತ್ತಿನ ಡೇಟಿಗೆ ಒಂದು ಹತ್ತೊಂಬತ್ತು ಇಪ್ಪತ್ತು ಜನ ಅರ ಸರ್.
ಮೇಡಮ್, ಈಗ ವೃದ್ಧಾಶ್ರಮ ಪ್ರಾರಂಭ ಮಾಡಿ ಎರಡು ಮೂರು ವರ್ಷ ಅಂತ ಹೇಳ್ತೀರಿ, ಇದಕ್ಕೆ ಮುಂಚೆ ನೀವು ಏನು ಮಾಡ್ತಿದ್ರಿ?
ಹಾಂ ಸರ್, ಸಮಾಜದಾಗ ಅದೇ ರೀ, ಯಾರಿಗೋ ಹಾಸ್ಪಿಟಲ್ ಬಂದರು ಹೋಗ್ತಿದ್ದಾರೆ, ಯಾರ್ದೋ ಮದ್ವೆ ನಿಂತಿತ್ತು ಅಂತಂದ್ರೆ ನಮ್ಮ ಕೈಲಾದವ್ರು ಸಹಾಯ ಹೋಗಿ ಎದುರು ನಿಂತು ಅವ್ರದ್ದು ಮದ್ವೆ ಮಾಡಿಸ್ತಿದ್ದಾರೆ ಸರ್. ಆಯಿತು, ಯಾರಿಗೋ ಹಾಸ್ಪಿಟಲ್ ಇತ್ತು ಅಂತಂದ್ರೆ ಅವು ಎಲ್ಲ ನಾವೇ ಎದುರು ನಿಂತು ಕಿಶಿಂದ ಅವ್ರ ಹಾಸ್ಪಿಟಲ್ದೆಲ್ಲ ಮುಗಿಯೋ ತನಕ ನಿಂದಿರ್ತಿದ್ದೇವೆ ರೀ. ಯಾರ್ದೋ ಮನೆ ಸತ್ತರು ಕೆಟ್ಟರು ಅಂತಂದ್ರೆ ಅವ್ರದ್ದೆಲ್ಲ ಮುಗಿಸ್ ಬರೋ ತನಕ ಅಲ್ಲೇ ಇರ್ತಿದ್ದೇವೆ ರೀ ಸರ.
ಹ್ಞೂ
ಅಂದ್ರೆ ಇವೆಲ್ಲ ಸಹಾಯ ಸಹಕಾರ ಮಾಡ್ತಿರಲ್ಲ ಮೇಡಮ್, ಮ ನಿತ್ಯ ಮದ್ವೆ ಮಾಡೋದು ಮತ್ತು ಮದ್ವೆ ಮಾಡಿಸೋದು ಮತ್ತು ಎಲ್ಲ ಸತ್ತಲ್ಲಿ ಕೆಟ್ಟಲ್ಲೆಲ್ಲ ಹೋಗಿ ಮಾಡ್ತೀರಿ.
ಹಾಂ ಸರ್. ಹಾಂ ಸರ್.
ಮತ್ತು ನಿಮ್ಮ ಹತ್ರ ನೀವೇ ಮತ್ತೊಂದು ಕಡೆ ಕೆಲಸ ಮಾಡ್ತಿರತ್ತೆ, ದುಡ್ಡು ಎಲ್ಲಿಂದ ಬರ್ತದೆ ಮೇಡಮ್ ತಮಗೆ?
ಸರ ಕೆಲಸ ಮಾಡಿರ್ದಾಗೆ ಸರ್.
ಹ್ಞೂ, ಏನು ಮಾಡ್ತೀರಿ ಮೇಡಮ್ ತಾವು ಕೆಲಸ?
ಹಾಗೆ ನಮ್ಮದು ಸರ್ ಮೊದಲು ಫಸ್ಟ್ ಫಸ್ಟಿಗೆ ರೀ ಬ್ಯಾಳೆ ಕಾರ್ಖಾನೆಗೆ ಹೋದ್ರಿ ಸರ, ಒಂದು ಮೂರು ನಾಲ್ಕು ವರ್ಷ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಟ್ಟಡದ ಕೈದಾಗ ಹೋದ್ರಿ. ಆಮೇಲೆ ಗುತ್ತಿಗೆ ಹಿಡ್ದು ಸೌಂಡ್ ಫ್ಯಾಕ್ಟ್ರಿಯಾಗ ಒಂದು ಥೋಡೆ ದಿನ ಒಂದು ನಾಲ್ಕೈದು ವರ್ಷ ಕೆಲಸ ಮಾಡಿದ್ರಿ ಸರ್.
ಹ್ಞೂ
ಆಮೇಲೆ ರೊಟ್ಟಿ ಕೇಂದ್ರ ಇಟ್ರಿ ಸರ್.
ಹ್ಞೂ
ರೊಟ್ಟಿ ಕೇಂದ್ರದಾಗ ಒಂದು ಮೂವತ್ತು ನಲ್ವತ್ತು ಮಂದಿ ರೊಟ್ಟಿ ಮಾಡೋರು ಇದ್ದರು ಸರ್.
ಹ್ಞೂ
ರೊಟ್ಟಿ ಬಿಸ್ನೆಸ್ ಎಲ್ಲ ಸರಿಯಾಗಿ ನಡೀತು ರೀ. ತತ್ತಿ ಬಿಸ್ನೆಸ್ ಮಾಡ್ತಿದ್ದೀವಿ ರೀ. ಮನೆಯವ್ರು ಭೀ ಎಲ್ಲ ಗಾಡಿ ನಡೆಸ್ತೀರಿ ಸರ್, ಟಮ್ ಟಮಿ ಎಲ್ಲ ಸರಿಯಾಗಿ ನಡ್ದೈತೆ ರೀ ಸರ್.
ಹ್ಞೂ
ಹಾಗೇನು ಯಾರಿಗೂ ಹೆಲ್ಪ್ ಮಾಡೋಕ್ಕೇನು ಪ್ರಾಬ್ಲಮ್ ಆಗ್ತಿದ್ದಿಲ್ಲ ಸರ್. ನನ್ನ ಕೈಲಿ ಎಷ್ಟು ಆಗ್ತದ ಅಷ್ಟೇ ಮಾಡ್ತಿದ್ರು ಸರ್. ಇಷ್ಟು ಅಂತಲ್ಲ ಅಷ್ಟಲ್ಲ ಅಂತ ಸತ್ತಲ್ಲಿದ್ರು ಎಲ್ಲೇ ಯಾವುದೇ ಕೆಲ್ಸದ ಮೇಲೆ ಹೋದರೂ ಅದು ನಿವಾಸ ಬರೋ ತನಕ ಬರ್ತಿದ್ದಿಲ್ಲ ರೀ ಸರ್. ನಮ್ಮ ಮನೆಯವ್ರು ಅದನ್ನು ಯಾಕೆ ಮಾಡ್ತಿ, ಎದಕ್ಕೆ ಮಾಡ್ತಿ, ಆಯ್ತವ ನೀ ಖುಷಿದಾಗಿರ್ತಿ, ಹ್ಞೂ ಮಾಡು ಅಂತಂತೀರಿ.
ಮೇಡಮ್, ಈ ಮುಂಚೆ ತಮ್ಮ ಬಾಲ್ಯ ಜೀವನ ಯಾವ ರೀತಿ ಕಳೀತಿದ್ದೀರಿ?
ಹಾಂ ಸರ್. ಸರ್ ನಮಗೆ ಸಣ್ಣಾಗಿರ್ಲಕ್ಕೆ ಅಪ್ಪ ತೀರ್ಕೊಂಡ್ರು ರೀ. ತಾಯಿ ಆಸ್ರಿದಾಗ ಬೆಳೆದಿದ್ದೇವೆ ರೀ ಸರ್.
ಹ್ಞೂ ಹ್ಞೂ
ಮೂರು ಜನ ಅಣ್ಣ ತಮ್ಮರು ರೀ.
ಹ್ಞೂ
ಅಣ್ಣ ಅವತ್ತಿಗೆ ಭೀ ತೀರ್ಕೊಂಡ್ರು ರೀ.
ಹ್ಞೂ
ಅದಕ್ಕಾಗಿ ತಾಯಿ ಆಸ್ರಿದಾಗೆ ಹೆಚ್ಚು ಬೆಳೆದೀವಿ ರೀ ಸರ್.
ಹ್ಞೂ
ಎಲ್ಲೇ ಹೋದರು ಏನೇ ಮಾಡಿದ್ರು ನಮ್ಮ ತಾಯಿ ಏನಂತೀಳ್ರಿ, ಏನು ಮಾಡ್ತೀರಿ, ಹತ್ತು ರೂಪಾಯಿ ದುಡೀರಿ, ಒಂದು ರೂಪಾಯಿ ಖರ್ಚು ಮಾಡಿರಿ ಮತ್ತೊಬ್ರ ಸಲಿಂದಾಗಿ, ಬಟ್ ಕೆಟ್ಟ ಹೆಸ್ರು ತರಬೇಡ ಅಂತೀರಿ.
ಹ್ಞೂ ಹ್ಞೂ ಹ್ಞೂ
ಮುಂದಾದರೂ ಆ ತಾಯಿ ಕೊಟ್ಟಂಥ ಹಾದಿನೇ ಮುಂದೆ ಗಂಡಾದರೂ ಅದೇ ಹಾದಿ ಕೊಟ್ಟರು ರೀ. ಅವರು ಅದೇ ಅಂತೀರಿ, ನೀವು ಏನು ಮಾಡ್ತೀರಿ, ಹತ್ತು ರೂಪಾಯಿ ದುಡಿತೀರಲ್ಲ, ಒಂದು ಎರಡು ರೂಪಾಯಿ ಮ ಸಮಾಜಕ್ಕಾಗಿ ಮಾಡಿರಿ, ಬಟ್ ಯಾರದೇ ಖರಾಬ್ ಮಾಡಿ ಮನೆಗೆ ಬರಬೇಡ್ರಿ ಅಂತೀರಿ.
ಹ್ಞೂ ಹ್ಞೂ
ತಾಯಿ ಕೊಟ್ಟಿದ್ದು ತಾ ಅಲ್ಲಿ ತಾಯಿ ಗುರು ಆಗ್ಯಾಳ್ರಿ, ಇಲ್ಲಿ ಗಂಡ ಗುರು ಆದ್ರಿ.
ಮೇಡಮ್, ಇಷ್ಟೆಲ್ಲ ಮಾತಾಡ್ತೀರಿ, ವೃದ್ಧಾಶ್ರಮ ತೆಗೆದಿರಿ, ನಿಮ್ಮ ಶಿಕ್ಷಣ ಎಲ್ಲಿ ತನಕ ಇದೆ ಮೇಡಮ್?
ಸರ್ ಶಿಕ್ಷಣ ಅಂತ ಎಲ್ಲಿಯೂ ಇಲ್ರಿ.
ಹ್ಞೂ
ಇಬ್ರದ್ದು ಮನೆಯವ್ರದ್ದು ಭೀ ಇಲ್ರಿ, ನಮ್ಮದು ಇಲ್ರಿ.
ಹ್ಞೂ
ಹಾಂ, ಅವರು ಒಂದು ಅಕ್ಷರ ಕಲ್ತಿಲ್ಲ ಕರ್ನೆ ರೀ ಸರ್.
ಹ್ಞೂ
ಡಿಸ್ಟ್ರಿಬ್ಯೂಟ್ರದ್ದು ಎಲ್ಲ ಇಂಗ್ಲೀಷ್ ಮಾಲ್ ಹಾಕ್ತಾರೆ ರೀ ಸರ್.
ಹ್ಞೂ
ನಾನು ಅಕ್ಷರ ಒಂದು ನನ್ನ ಸೈ ಬಿಟ್ಟು ನನಗೆ ಮತ್ತೊಂದು ಏನೂ ಬರಲ್ಲ ರೀ ಸರ್.
ಹ್ಞೂ
ಬಟ್ ಎಲ್ಲಿ ಹೋಗಬೇಕು, ಯಾರಿಗೆ ಭೇಟಿ ಆಗಬೇಕು, ಏನು ಮಾಡಬೇಕು ಅದು ಮಾಡ್ಕೊಂಡು ಬರ್ತೀನಿ ರೀ ಸರ್.
ಹ್ಞೂ ಅಂದರೆ ನೀವು ಒಟ್ಟಾರೆ ಶಿಕ್ಷಣ ಇಲ್ಲ?
ಇಲ್ಲ ರೀ ಸರ್.
ಎಷ್ಟು ಜನ ಮಕ್ಕಳು ತಮ್ಮ ಮೇಡಮ್ ತಮಗೆ?
ಸರ್ ನನಗೆ ಮೂರು ಜನ ರೀ.
ಹ್ಞೂ
ಒಬ್ಬ ಮನೆ ಮಗ ಮಲ್ಲಿಕಾರ್ಜುನ್ ರೀ ಸರ್, ಸೆಕೆಂಡ್ ಮಗಳು ಭಾಗ್ಯಲಕ್ಷ್ಮಿ ರೀ, ಮೂರನೇ ಮಗಳು ಭಾಗ್ಯಜ್ಯೋತಿ ರೀ.
ಹ್ಞೂ ಹ್ಞೂ ಈಗ ವೃದ್ಧಾಶ್ರಮ ಮಾಡೋಕ್ಕಿಂತ ಮುಂಚೆ ಬೇರೆ ಬೇರೆ ಕಡೆ ಎಲ್ಲ ತಾವು ಕಾರ್ಮಿಕರಾಗಿ ಕೆಲಸ ಮಾಡಿದ್ದೀರಿ ಅಂತ ಹೇಳ್ತಿದ್ರಿ.
ಮಾಡೀನಿ ರೀ
ಈಗ ನಿಮ್ಮ ಮನೆಯವ್ರು ಏನು ಮಾಡ್ತಾರೆ ಮೇಡಮ್ ಕೆಲಸ?
ಸರ್. ಅವರು ಗುಡ್ಸ್ ಗಾಡಿದು ಡ್ರೈವರ್ ರೀ ಸರ್.
ಹ್ಞೂ ಅಂದರೆ ಈಗ ಈ ವೃದ್ಧಾಶ್ರಮ ಸುಮಾರು ನೀವು ಹದಿಮೂರು ಹದಿನಾಲ್ಕು ಜನ ಇಲ್ಲಿ ವಾಸ ಮಾಡ್ತಾರೆ ಅಂತ ಹೇಳ್ತೀರಿ.
ಹ್ಞೂ ಹಾಂ ಸರ್.
ಇವತ್ತಿನ ದಿವಸ ಮೇಡಮ್ ಯಾವ ರೀತಿ ಇರುತ್ತಂದರೆ, ಮನೆಗೆ ಒಂದು ಯಾರೋ ಸಂಬಂಧಿಕರು ಎರಡು ದಿನ ಬಂದರೆ ವಜ್ಜೆ ಆಗ್ಬಿಡುತ್ತೆ. ಅಂಥದ್ರಲ್ಲಿ ನೀವು ವರ್ಷಾನುಗಟ್ಲೆ ಮೂರು ವರ್ಷದಿಂದ ಸುಮ್ಮನೆ ಅಲ್ಲ ಮೇಡಮ್, ಮೂರು ವರ್ಷದಿಂದ ಹದಿನೈದು ಹದಿನಾರು ಜನ ಸಾಕ್ತಾ ಇದ್ದೀರಿ, ಅದು ಹೇಗೆ ಸಾಧ್ಯ ಮೇಡಮ್?
ಸರ್ ಯಾಕಂತಂದ್ರೆ ಸರ್ ನಾ ಭಾಳ ಇಷ್ಟಪಟ್ಟು ಇದು ಇದು ಆಯ್ಕೆ ಮಾಡ್ಕೊಂಡ್ರಿ ಸರ್. ನನಗೆ ಕಷ್ಟ ಅಂತ ಅನ್ಸಲ್ರಿ ರೀ.
ಹ್ಞೂ
ಯಾಕಂದ್ರೆ ನಮ್ಮ ಮನೆಯವರು ತಿಂಗ್ಳಿಗೆ ಅವ್ರು ಇಷ್ಟು ಕೊಡ್ತಾರೆ ರೀ ಸರ್.
ಹ್ಞೂ
ಈಗ ಕೆಲವೊಬ್ಬರು ಈಗ ಇತ್ತೀಚೆಗೆ ಎಲ್ಲರಿಗೆ ಪರಿಚಯ ಆಗ್ಯದ ರೀ ಸರ್.
ಹ್ಞೂ
ಇಲ್ಲಿ ಯಾರೇ ನನ್ನ ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಯಾರೋ ಯಾರೋ ಒಬ್ಬರು ಹಂಗೆ ಬರ್ತಾರೆ ರೀ, ಬರ್ತಡೇ ಅಂತ ಮಾಡ್ಕೋತಾರೆ. ಏನೇ ಅವ್ರ ಕೈಲಾದಷ್ಟು ಏನೇ ಸಹಾಯ ಮಾಡ್ಲತ್ತಾರ ರೀ, ಎಲ್ಲರೂ ಕೈ ಜೋಡಿಸ್ಲತ್ತಾರ ರೀ ಸರ್. ಇತ್ತೀಚೆಗೆ
ಮೇಡಮ್, ಈಗ ಬರ್ತ್ಡೇ ಅಂತೂ ಡೈಲಿ ಇರಲ್ಲ, ಯಾವಾಗೋ ಒಂದು ತಿಂಗಳಲ್ಲಿ, ಯಾವುದೋ ಜೂನ್ ತಿಂಗಳಲ್ಲಿ ಇರ್ಬೋದು, ಏನು ಬೇರೆ ಒಂದೊಂದು ತಿಂಗಳಲ್ಲಿ ಬರ್ತಾ ಬರಲ್ಲ.
ಇರಲ್ಲ ರೀ ಸರ್. ಹಾಂ ಸರ್.
ಬಾಕಿ ಟೈಮ್ದಾಗ ಏನು ಮಾಡ್ತಿರೋ ತಾವು? ಇವ್ರಿಗೆಲ್ಲರಿಗೆ ನೋಡಿ ಮುಂಜಾನೆ ಟಿಫಿನ್ ಕೊಡ್ಬೇಕು, ಚಹಾ ಕೊಡ್ಬೇಕು, ಮಧ್ಯಾಹ್ನ ಊಟ, ರಾತ್ರಿ ಊಟ. ಸುಮಾರು ನಾನು ನೋಡಿದ ಪ್ರಕಾರ ಇಲ್ಲಿ ಹದಿನೈದು ಇಪ್ಪತ್ತು ಜನ ಇದ್ದಾರೆ.
ಹಾಂ
ಯಾವ ರೀತಿ ಸಾಕ್ತೀರ ಅದೇ ಪ್ರಶ್ನೆ ಆಗಿದೆ.
ಸರ್, ಮಾಡ್ತೀನಿ. ನಾನು ಕೆಲ್ಸಕ್ಕಂತ ಯಾರಿಗೆ ಇಟ್ಕೊಂಡಿಲ್ಲಲ್ಲ ರೀ ಸರ್.
ಹ್ಮ್
ಎಲ್ಲ ನಾವು ಮನ್ಯಾಗ ಮಕ್ಕಳು, ಗಂಡ ರೀ.
ಹ್ಮ್
ಈಗ ತಮ್ಮ ಒಬ್ಬ ಬಂದಾನ ರೀ, ಅವನು ಕೈ ಜೋಡ್ಸ್ಯಾನ. ಹಂಗಂತ ಕೆಲ್ಸ ಕೆಲ್ಸಕ್ಕಂತ ಯಾರಿಗೆ ಇಟ್ಕೊಂಡಿಲ್ಲ ರೀ. ಇದ್ದಷ್ಟ್ರದಾಗೆ ಈಗ ನಮ್ಮ ಮನೆಯವ್ರು ಎಷ್ಟು ಕೊಡ್ತಾರೆ ನೋಡಿರಿ ಸರ್, ಮಗ ಗಂಡ ಕಲ್ತು ಒಂದು ಐವತ್ತು ಸಾವಿರ ಕೊಡ್ತಾರೆ ರೀ ಸರ್.
ಹ್ಮ್ ಹ್ಮ್
ಅದ್ರಾಗೆ ಮೇಂಟೆನೆನ್ಸ್ ಮಾಡ್ಕೊತ ಹೋಗ್ತೀನಿ ರೀ ಸರ್.
ಈಗ ಸುಮಾರು ನೀವು ಎರಡು ಮೂರು ವರ್ಷದಿಂದ ಈ ಪ್ರ ಪ್ರಾರಂಭ ಮಾಡಿದ್ರಿ. ಇಷ್ಟು ಎಲ್ಲ ಈಗ ನೀವು ಎಷ್ಟೇ ಕಷ್ಟ ಇದ್ದರೂ ಕೂಡ ನೀವೇ ನಿಮ್ಮ ಮನೆಯವರು, ಅವರು ಬೇರೆ ಕಡೆ ಒಂದು ಡ್ರೈವರಾಗಿ ಕೆಲಸ ಮಾಡ್ತಾರೆ.
ಹಾಂ
ಆದ್ರೆ ಅಂಥದ್ರಲ್ಲಿ ನೀವು ಈ ಒಂದು ಹದಿಮೂರು ಹದಿನಾಲ್ಕು ಜನ ಸಾಕ್ತಿರಲ್ಲ, ಇದು ಸುಮ್ಮನೆ ದೊಡ್ಡದಂಥ ಕೆಲಸ ಅಲ್ಲ, ಸಣ್ಣ ಕೆಲಸ ಅಲ್ಲ ಇದು. ಅಂಥದ್ರಲ್ಲಿ ನೀವು ಈ ಒಂದು ಕಾರ್ಯ ಮಾಡಬೇಕಂತ ಯಾವ ರೀತಿ ಅನಿಸ್ತು ಮೇಡಮ್? ಯಾವಾಗ ಸ್ಟಾರ್ಟ್ ಪ್ರಾರಂಭ ಮಾಡಬೇಕು? ಯಾರು ಹೇಳಿದ್ರು? ಯಾರು ನಿಮ್ಗೆ ಯಾರು ಗೈಡ್ ಮಾಡಿದ್ರಾ, ಏ ಇದು ಪ್ರಾರಂಭ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ?
ಇಲ್ಲ ರೀ ಸರ್, ಭಾಳಷ್ಟು ಮನ ನೊಂದಿತ್ತು ರೀ.
ಹ್ಞೂ
ಹಿಂಗೆ ಒಂದೆರಡು ಕಡೆ ಹೋಗಿದ್ದಾರೆ ರೀ. ಅಲ್ಲಿ ನಮ್ಮ ಜೊತೆ ಮಾಡಿರಿ, ನಿಮ್ಮ ಜೊತೆ ಮಾಡಿರಿ ಅಂತಂದ್ರು ರೀ.
ಹ್ಞೂ
ಒಬ್ಬ ಅಣ್ಣ ಹೇಳಿದ್ರು ರೀ, ಇಲ್ಲಮ್ಮ ನೀವು ಸ್ವಂತ ಮಾಡಿದ್ರೆ ನೀನೇ ಮಾಡು ಅಂತಂದ್ರು ರೀ.
ಹ್ಞೂ
ಆಯ್ತು ರೀ ಸರ್, ಮಾಡ್ತೀನಿ ಅಂತಂದ್ರಿ. ಅವ್ರ ಬಲ್ಲಿ ಹೋದಾಗ ಒಂದು ಡೆತ್ ಆಗಿತ್ತು ರೀ.
ಹ್ಞೂ
ಅವರು ಅಣ್ಣ ಬೇರೆ ಕಡೆ ಮೀಟಿಂಗ್ ಹೋಗಿರ್ರಿ.
ಹ್ಞೂ
ಅವ್ರು ಬರೋಷ್ಟಿಗೆ ನಾನೇ ಹೆಣ ಅದು ತೊಳೆದು ಮಾಡಿ ಇದು ಮಾಡಿದ್ರಿ.
ಹ್ಞೂ
ಅವ್ರು ಅದೇ ಅಂದರು, ನನ್ನ ಬಲ್ಲಿ ಇರೋಷ್ಟಕ್ಕಿಂತ ಹೆಚ್ಚಿಗೆ ಧೈರ್ಯ ನಿನ್ನ ಬಲ್ಲದಮ್ಮ, ನೀ ಸ್ವಂತಾಗೆ ಮಾಡು, ಒಂದಿನ ಗೆದ್ದೆ ಗೆದ್ದಿತ್ತು ಸಿಸ್ಟರ್ ಅಂತಂದ್ರು ರೀ.
ಹ್ಞೂ ಹ್ಞೂ
ಅಂತಂದ ಬಳಕ ಅದೇ ತಲೆಗೆ ಇಟ್ಕೊಂಡು ಕಿಶಿಂದ ಬಂದ್ರಿ. ಯಾಕಂತಂದ್ರೆ ಬಂದು ಕಿಶಿಂದ ನನ್ನ ಕೈಲಿ ಎಷ್ಟೊತ್ತು ಅವಾಗ ಇಬ್ರು ಮೂವರು ಇದ್ದರು ಸರ್.
ಹ್ಞೂ ಹ್ಞೂ
ಮೊದಲು ಡಬ್ರಬದಿ ಕ್ರಾಸ್ಗೆ ಇತ್ತು ರೀ. ಡಬ್ರಬದಿ ಕ್ರಾಸ್ಲಿಂತ ಇಲ್ಲಿ ಕಾಕಡೆ ಚೌಕಿ ತೋಡ್ ಬಂದ್ರಿ.
ಹ್ಞೂ ಈಗ ಸುಮಾರು ಎರಡು ಮೂರು ವರ್ಷದಿಂದ ಪ್ರಾರಂಭ ಮಾಡಿರಿ.
ಇಬ್ರು ಮೂವರ್ಲಿಂತೆ. ಹ್ಞೂ ಸರ್.
ಇಲ್ಲಿ ಬರೀ ವೃದ್ಧರಿಗೆ ಇರ್ತಿರೋ ಅಥವಾ ಮಾನಸಿಕ ಅಸ್ವಸ್ಥ ಹೊಂದಿದವ್ರಿಗೆ ಇಲ್ಲಿ ನಿಮ್ಮಲ್ಲಿ ಇಟ್ಕೋತಿರೋ?
ಸರ್, ಯಾರೇ ಕರ್ಕೊಂಡು ಬಂದ್ರು ಅವ್ರಿಗೆ ವಾಪಸ್ ಇಲ್ಲಿವರೆಗೂ ಕಳಿಸಿಲ್ಲ ನೋಡ್ರಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಎಂಥ ಪೇಷಂಟ್
ಸಂಘ ಸಂಸ್ಥೆಗಳ ಪ್ರಶಸ್ತಿ ಬಂದಿವೆ ಅಂತ ಹೇಳಿ ಯಾವ್ಯಾವ ಸಂಘದಿಂದ ನಿಮ್ಗೆ ಇದು ಮಾಡಿದಾರೆ ಮೇಡಮ್?
ಬಂದು ಸಾಕಾಗಷ್ಟು ಸಂಘ ಸಂಸ್ಥೆದಿಂದ ರೀ, ಮಠಗಳ್ದಿಂದ ರೀ, ಎಲ್ಲ ಕಡೆದು ಅವಾರ್ಡ್ಗಳು ಬಂದವೆ ರೀ. ಯಾಕಂದ್ರೆ ನಾ ಮಾಡೋ ಕೆಲ್ಸಗಳು ನೋಡಿ ಗುರು ಗುರುತಿಸಿ ಪತ್ರಿಕೆ ಭವನ್ಲಿಂತ ಭೀ ಬಂದದ ನನಗೊಂದು ಅವಾರ್ಡ.
ಹ್ಞೂ
ಯಾಕಂತಂದ್ರೆ ನಾ ಮಾಡೋ ಕೆಲಸ ನೋಡ್ಕೇಶನ್ ರೀ, ಅವ್ರವ್ರು ಗುರುತಿಸಿ ನಿಮಗೆ ಇಂಥ ಟೈಮಿಗೆ ಅದ ನೋಡಿರಿ ಬರ್ರಿ ಅಂತಂದಾಗ ಮಾತ್ರ ನಾ ಹೋಗೀನಿ ರೀ ಸರ್.
ಹ್ಞೂ ಹ್ಞೂ
ಹ್ಞೂ ಬೇಕಾದ್ರೆ ನೋಡ್ಕೋಬೋದು ರೀ ಸರ್.
ಎಸ್, ನೋಡಿದರಲ್ಲ ವೀಕ್ಷಕರೇ, ಇವತ್ತಿನ ದಿವಸ ಈ ಭಾಗ್ಯಜ್ಯೋತಿ ವೃದ್ಧಾಶ್ರಮದ ಗಂಗಮ್ಮ ಒಂದು ಹೆಣ್ಣು ಮಗಳಾಗಿ ಸಾಕಷ್ಟು ಈ ವೃದ್ಧಾಶ್ರಮ ಪ್ರಾರಂಭಕ್ಕೂ ಮುಂಚೆ ಕೂಲಿ ಕಾರ್ಮಿಕ ಆಗಿ ಬೇರೆ ಬೇರೆ ಸಮಾಜ ಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು ಇವತ್ತಿನ ದಿವಸ ಅವರ ಪತಿ ಒಬ್ಬ ಚಾಲಕರಾಗಿದ್ದರು ಕೂಡ, ಮತ್ತೊಂದು ಕಡೆ ಕೆಲಸ ಮಾಡಿದ್ರು ಕೂಡ ಇವತ್ತಿನ ದಿವಸ ತಮ್ಮ ದುಡಿಮೆಯಲ್ಲೇ ಈ ವೃದ್ಧಾಶ್ರಮ ಪ್ರಾರಂಭ ಮಾಡಿ ಈಗ ಒಂದು ಸುಮಾರು ಅವರು ಹದಿನೈದು ಇಪ್ಪತ್ತು ಜನ ವೃದ್ಧರನ್ನ, ಮಾನಸಿಕ ಅಸ್ವಸ್ಥ ಹೊಂದಿದವರನ್ನ ಸಾಕುತ್ತಿದ್ದಾರೆ. ಇವರಿಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು.
ಈ ಒಂದು ಸಮಾಜಮುಖಿ ಕೆಲಸದಿಂದ ಅವರಿಗೆ ಸಾಕಷ್ಟು ಸಂಘ ಸಂಸ್ಥೆಗಳಿಂದ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ವತಿಯಿಂದ ಅವರಿಗೆ ಆ, ಕಾಯಕರತ್ನ ಪ್ರಶಸ್ತಿ, ಹೀಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಸಾಕಷ್ಟು ಪ್ರಶಸ್ತಿ ಬಂದಿವೆ. ಇಂಥ ಒಂದು ಕೆಲಸ ತೆಗೆದುಕೊಂಡು ಅವರು ಮುನ್ನುಗ್ಗುತ್ತಿದ್ದಾರೆ. ಸಾಕಷ್ಟು ಇಂಥ ಒಂದು ಆ, ಯಾರೂ ಮಾಡಲಾರದಂಥ ಒಬ್ಬ ಹೆಣ್ಣುಮಗಳಾಗಿ ಇಂಥ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಯಾರಾದರೂ ಈ ಸಮಾಜದಲ್ಲಿ ಸಹಾಯ ಸಹಕಾರ ನೀಡಬೇಕು ಎನ್ನುವರು ಮುಂದೆ ಬಂದು ಈ ಒಂದು ಹೆಣ್ಮಗಳಿಗೆ ತಮ್ಮ ಸಹಕಾರ ಸಹಾಯ ಹಸ್ತ ನೀಡಿ ಅಂತೇಳಿ ನಮ್ಮ ಸುದ್ದಿವಾಹಿನಿ ಕಡೆಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತೆ ಭೇಟಿಯಾಗೋಣ ಮತ್- ಮತ್ತೊಂದು ವಿಷಯದ ಜೊತೆಗೆ ಮತ್ತೊಂದು ಸಂಚಿಕೆಯಲ್ಲಿ. ನಮಸ್ಕಾರ.